Hello my Guna Gaana, ನಾನು ವೀಣಾ ಆರ್ಕಾರ್ ಅಂತ ತೀರ್ಥಹಳ್ಳಿಯಿಂದ. ನಾನು ಒಂದು ಕಥೆಯನ್ನು ಬರೆದು ಹೇಳ್ತಾ ಇದ್ದೆ. ಕಥೆಯ ಶೀರ್ಷಿಕೆ ಯಾರಿರಬಹುದು ಅನ್ನುವ ಒಂದು ಕತೆ. ಅದರಲ್ಲಿ 13 ಭಾಗ ಕಥೆಯನ್ನು ಹೇಳಿದ್ದೆ. ಇವತ್ತು 14ನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ. ಯಾರ್ಯಾರು ಕೇಳಿಲ್ವೋ ಅವರ ಮೊದಲಿಂದ ಕೇಳ್ಕೊಂಬಂದರೆ ನಿಮ್ಗೆ ಈ ಕತೆ ಅರ್ಥ ಆಗುತ್ತೆ. ನಾರಾಯಣವರು ಡಾಕ್ಟ್ರ ಹತ್ರ ತಮ್ಮ ಕಥೆಯನ್ನು ಹೇಳ್ತಾಯಿದ್ರು. ಮದುವೆಯಾಗಿ ಎಷ್ಟು ವರ್ಷ ಆದರೂ ನಮಗೆ ಮಕ್ಕಳಿರಲಿಲ್ಲ. ಮನೆಯಲ್ಲೂ ಸಹ ಇಷ್ಟ ಇಲ್ಲದೆ ನಾವು ಮದುವೆಯಾಗಿದ್ದು. ನಾನೇ ಇಷ್ಟಪಟ್ಟು ಇವಳನ್ನು ಮದುವೆ ಮಾಡಿಕೊಂಡಿದ್ದು. ಅವಳ ಹೆಸರು ಬಿಂದು ಅಂತ. ಆಮೇಲೆ ನಾನೇ ಅವಳಿಗೆ ಲಕ್ಷ್ಮಿ ಅಂತ ಹೆಸರು ಇಟ್ಕೊಂಡಿದ್ದು. ಹೆಸರಿಟ್ಟು ನಾನು ಮದುವೆ ಮಾಡ್ಕೊಂಡು ಬಂದೆ. ಮಕ್ಕಳಿಲ್ಲ ಅನ್ನುವ ಒಂದು ಕಾರಣ ಇಟ್ಟು ಬೇರೆ ಮದುವೆ ಮಾಡ್ಕೊ ಅಂತ ಒತ್ತಾಯ ಮಾಡ್ತಾಯಿದ್ರು. ಆದರೆ ನಾನು ಅದಕ್ಕೆ ಒಪ್ಪಿರಲಿಲ್ಲ. ಯಾಕೆಂದರೆ ನಾನು ಇಷ್ಟಪಟ್ಟು ಮದುವೆ ಆಗಿದ್ದೆ ಇವಳನ್ನು, ಅದಕ್ಕೋಸ್ಕರ ಬೇರೆ ಮದುವೆ ಆಗೋದಿಲ್ಲ ಅಂತ ನಾನು ಮನೆಯಲ್ಲಿ ಹೇಳಿದೆ. ಆಮೇಲೆ ನಾವಿಬ್ಬರು ಕುತ್ಕೊಂಡು ಒಂದು ತೀರ್ಮಾನಕ್ಕೆ ಬಂದ್ವಿ. ಏನಂದರೆ, ಯಾವುದಾದ್ರೂ ಒಂದು ಮಗುವನ್ನು ದತ್ತು ತಗೊಳ್ಳೋದು, ಒಂದು ಮಗುವನ್ನು ಸಾಕೋದು ಅಂತ ಇಬ್ಬರು ತೀರ್ಮಾನ ಮಾಡ್ಕೊಂಡ್ವಿ. ಆಮೇಲೆ ಅದಕ್ಕೆ ಮನೆಯಲ್ಲೂ ಸಹ ಒಪ್ಪಿಗೆ ಕೊಟ್ಟರು. ಆ ನಂತರ ಒಂದಿನ ಆಸ್ಪತ್ರೆಯಿಂದ ಒಂದು ಫೋನ್ ಬಂತು ನಮಗೆ. ಏನು ಅಂದರೆ, ಒಂದು ಮಗು ತಾಯಿ ಮಗುವಿಗೆ ಜನ್ಮ ನೀಡಿ ತಾಯಿ ಸತ್ತೋಗಿದ್ದಾಳೆ, 2 ಮಗು ಇದೆ, ನೀವು ಬಂದು ತೊಗೊಂಡೋಗಿ ಸಾಕೋದಾದರೆ ಸಾಕಬಹುದು ಅಂತ ಹೇಳಿದರು. ನಮಗೆ ತುಂಬ ಖುಷಿಯಾಯಿತು. ಯಾಕೆಂದರೆ ದೇವರ ಒಂದು ಅನುಗ್ರಹದಿಂದ ನಮಗೆ ಒಂದು ಒಳ್ಳೆಯದಾಯಿತು, ಒಂದು ಪ್ರತಿಫಲ ಸಿಕ್ತು ಅನ್ನುವ ದೃಷ್ಟಿಯಲ್ಲಿ ನಾವು ಹೋಗಿ ಆ ಮಗುವನ್ನು ಸಾಕೋಣ ಅಂತ ನೋಡೋಕ್ಕೆ ಹೋದ್ವಿ. ಆವಾಗ ಒಂದು ಮಗುವನ್ನು ಅವರು ನಮಗೆ ಕೊಟ್ಟರು. ಇನ್ನೊಂದು ಮಗುವನ್ನು ಆ ಹೆಣ್ಣು ಮಗಳ ಅಣ್ಣ ನಾನೇ ಸಾಕ್ತೀನಿ ಅಂತ ತಗೊಂಡು ಹೋದ. ಹಾಗಾಗಿ ಆಮೇಲೆ ಅವರು ಏನು ಮಾಡಿದರು ಅಂತ ನಮಗೆ ಗೊತ್ತಿಲ್ಲ. ಈ ಮಗು ನಮ್ಮದಿದು, ಒಂದು ಮಗು ನಾವು ತಂದು ಸಾಕಿದ್ವಿ, ನಮ್ಮದು ಅಂತ, ನಮ್ಮ ಮಗು ಅಂತ, ನಮ್ಮದೇ ಅಂತ. ಈ ಥರ ಆ ಮಗುನ ನಾವು ದೊಡ್ಡ ಓದಿಸಿ ಒಳ್ಳೆಯ ಕೆಲಸ ಕೊಡಿಸಿ ವಿದೇಶಕ್ಕೂ ಕಳಿಸಿದ ಮೇಲೆ ಆ ನಂತರ ಇಷ್ಟೆಲ್ಲ ಘಟನೆ ನಡೆಯಿತು. ಇದು ಏನಾಯಿತೋ ಏನೋ ನಮಗೂ ಗೊತ್ತಿಲ್ಲ. ಅವಳು ಹೇಳಿದ ಹಾಗೆ ತಂದೆ ತಾಯಿ ಎಲ್ಲ ಹೌದು, ಎಲ್ಲ ಸರಿ ಇದೆ. ಮಗುನೂ ಸಹ ತಾನು ರೇಷ್ಮಾ ಅಂತ ಹೇಳ್ತಾ ಇದ್ದಾಳೆ.
ಅದ್ರ ಬಗ್ಗೆ ಇನ್ನೂ ನಮಗೆ ಗೊತ್ತಿಲ್ಲ, ಏನು ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಮಗು ಹುಟ್ಟುವಾಗ ಒಂದೇ ಥರ ಇತ್ತು, ನಂತರ ನಮಗೆ ಆ ಮಗು ಕಾಣಿಸ್ಲಿಲ್ಲ, ನಮಗೆ ಗೊತ್ತಿಲ್ಲ, ಅದೇನಾಯಿತು ಅಂತ ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಡಾಕ್ಟ್ರಿಗೆ, ಹಾಗಾದರೆ ಆ ಹುಟ್ಟಿದ ಮಗು ಇನ್ನೊಂದು ರೇಷ್ಮಾ ಇರಬಹುದು, ಸತ್ತು ಹೋಗಿದ್ದು ಮೋಹಿನಿನೇ ಇರಬಹುದು ಅಂತ ಡಾಕ್ಟ್ರು ಒಂದು ತೀರ್ಮಾನಕ್ಕೆ ಬರ್ತಾರೆ. ಆದರೆ ಹೊರಗಡೆ ಹೇಳಿರಲ್ಲ. ಅಷ್ಟೊತ್ತಿಗೂ ಲಕ್ಷ್ಮಿ ಬಂದು, ಅಯ್ಯೋ ಡಾಕ್ಟ್ರೇ, ಏನಾಗಿರಬಹುದು, ಇವಳು ರೇಷ್ಮಾ ಅಂತ ಹೇಳ್ತಾ ಇದ್ದಾಳಲ್ಲ, ಹೇಳಿದಷ್ಟು ನಿಜನೇಯ, ಹಾಗಾದರೆ ನಮ್ಮ ಮೋಹಿನಿ ಸತ್ತೋಗಿದ್ದು ನಿಜನಾ ಅಂತ ಒಂದು ಸರಿ ಅವಳು ಮತ್ತೆ ಶಾಕ್ ಆಗಿಬಿಟ್ಲು. ಆಗ ಡಾಕ್ಟ್ರು ಹೇಳಿದರು, ಇಲ್ಲ, ಯಾಕೆಂದರೆ ದುಡುಕಬೇಡಿ, ಯಾವುದೂ ಹೇಳೋಕ್ಕಾಗಲ್ಲ, ಈಗ ಯಾವುದನ್ನು ತೀರ್ಮಾನ ತಗೊಳಕ್ಕಾಗಲ್ಲ, ಮತ್ತು ಏನಾಯಿತು ಏನು ಅನ್ನೋದನ್ನು ನಾವು ಬಿಡಿಸಿ ನೋಡೋಣ. ಇವಳು ಯಾರಿರಬಹುದು ಅನ್ನೋದು ನಮಗೂ ಇನ್ನೂ ಗೊತ್ತಿಲ್ಲ, ಅವಳೇ ಹೌದು ಅಥವಾ ಅಲ್ಲವೋ ಅದೂ ಗೊತ್ತಿಲ್ಲ, ಮತ್ತು ಸತ್ತು ಹೋಗಿದ್ದು ಯಾರು ಅನ್ನೋದು ಗೊತ್ತಿಲ್ಲ, ಏನಾಯಿತು ಅನ್ನೋದನ್ನು ನಾವು ನೋಡೋಣ ಮುಂದೆ ಅನ್ನೋಷ್ಟೊತ್ತಿಗೆ ರೂಪ ಅದು ಬಾಗಿಲು ಅವ್ರ ಮನೆ ಕೆಲಸದವಳು ಬರ್ತಾಳೆ. ಬಂದ ತಕ್ಷಣ ಅಷ್ಟೊತ್ತಿಗೆ ಅವಳ ಮುಖ ಒಂಥರ ಈ ಕಥೆನೆಲ್ಲ ಕೇಳಿ ಅವಳಿಗೂ ಸಹ ಅತ್ಲಾಗ ಏನೂ ಅರ್ಥ ಆಗಲ್ಲ, ಆದರೆ ಇತ್ಲಾಗಿ ಮಾತು ಹೊರಡಲಿಲ್ಲ. ಮುಖ ನೋಡಿದ ತಕ್ಷಣ ಡಾಕ್ಟ್ರಿಗೆ ಇವಳು ಯಾಕೆ ಒಂಥರ ಹೀಗಿದ್ದಾಳಲ್ಲ ಅಂತ ಅನ್ನಿಸ್ತು. ಹೌದಲ್ವಾ, ಮುಂದೆ ಏನಾಯಿತು ಅನ್ನೋದನ್ನು ಮತ್ತೆ ನಾನು ನಿಮಗೆ ಹೇಳ್ತೀನಿ. ಅಲ್ಲಿವರೆಗೂ ಕಾಯ್ತಾಯಿರಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. Thank you.